ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರೆ ಅಂದ್ಕೊಳ್ತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಅನ್ಕಿರ ಮುಂಜಾನೆ ಆರು ಗಂಟೆ ಆಗ್ಯದ ನೋಡ್ರಿ. ಇವತ್ತು ಇಂಥ ಸಂತೆಯಾಗ ನಮ್ಮ ಯಜಮಾನ್ರು ಅನ್ಕಿರು ದಮ್ಮನು ಮೆಣಸಿನ್ಕಾಯಿ ತಂದಿರಿ. ಅದ್ರ ಸಲುವಾಗಿ ಅನ್ಕಿರು ಎಣ್ಗಾಯಿ ಮಾಡ್ರಿ ಅಂತ ಗೇಸಿಂದು ಚಂದ ಕೊಯ್ಕೊಂಡು ತೊಳ್ಕೊಂಡು ಗೇಸಿಂದು ಕೊಯ್ಕೊಂಡು ಗೇಸಿಂದು ಇಟ್ಕೊಂಡು ನೋಡ್ರಿ. ಕಟ್ ಮಾಡಿ ಇಟ್ಕೊಂಡು ಗೇಸಿಂದು ಆಯ್ತು ಎಣ್ಗಾಯಿ ಮಾಡ್ಬೇಕಲ್ರಿ. ಅದ್ರ ಸಲುವಾಗಿ ಅನ್ಕಿರು ಇಷ್ಟು ಶೇಂಗಾದ ಪುಡಿ ಹಾಕೈತಿ ನೋಡ್ರಿ. ಇವಾಗ ಶೇಂಗಾದ ಪುಡಿ ಹಾಕೈತ್ನಿ. ಹಾಕ್ಯಂಡು ಗೇಸಿಂದು ಇಷ್ಟಾದ್ರೆ ಸಾಕು ನೋಡ್ರಿ. ಅಷ್ಟು ಶೇಂಗಾದ ಪುಡಿ ಹಾಕಿದ ಮೇಲೆ ಇಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೈತಿ ನೋಡ್ರಿ. ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದು ಅರ್ಶಿಣ ಪುಡಿ ಹಾಕೈತಿ ನೋಡ್ರಿ. ಅರ್ಶಿಣ ಪುಡಿ ಹಾಕ್ಯಂಡು ಗೇಸಿಂದು ಧನಿಯಾ ಪುಡಿ ಹಾಕೈತಿ ನೋಡ್ರಿ. ಇವಾಗ ಧನಿಯಾ ಪುಡಿ ಹಾಕ್ಯಂಡು ಗೇಸಿಂದು ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೈತಿ ನೋಡ್ರಿ. ಸಣ್ಣ ಉಪ್ಪನ್ನ ಹಾಕ್ಬೋದು ರೀ, ನಮ್ಮಲ್ಲಿ ದಮ್ಮನ ಉಪ್ಪಿದ ಸಲಕ ಹಾಕಿಲತ್ತಿ ನೋಡ್ರಿ. ಇವಾಗ ಅನ್ಕಿರಿ ಎಣ್ಣೆ ಹಾಕೈತಿ ನೋಡ್ರಿ. ಎಣ್ಣೆ ಹಾಕ್ಯಂಡು ಗೇಸಿಂದು ಪುಡಿ ಅಚ್ಕ ಪುಡಿ ಖಾರ ಪುಡಿನ ಹಾಕೈತಿ ನೋಡ್ರಿ. ಇವಾಗ ನಿಮ್ಗೆ ಖಾರ ಎಷ್ಟು ಬೇಕಾದಷ್ಟು ಹಾಕೈತಿ ನೋಡ್ರಿ. ನಮ್ಗೆ ಅನ್ಕಿರಿ ಇಷ್ಟು ಸಾಕು ರೀ ಖಾರ. ಇವಾಗ ಚಂದ ಗಟ್ಟಿದಂಗೆ ಚಂದ ಕಲಸ್ಕೊತಿ ನೋಡ್ರಿ. ಇವಾಗ ನೋಡ್ರಿ ಕಲಸ್ಕೊಂಡು ಇಟ್ಕೊಂಡೆ ನೋಡ್ರಿ. ಇಟ್ಕೊಂಡ್ಮೇಲೆ ಅನ್ಕಿರಿ ಇವಾಗ ಅನ್ಕಿರಿ ತುಂಬ್ಕತ್ ನೋಡ್ರಿ ಮೆಣಸಿನ್ಕಾಯ್ದಾಗ ಅನ್ಕಿರಿ. ಏನು ಖಾರ ಇರಲ್ಲ ರೀ, ಬೀಜನೂ ತೆಗಿತಾರೆ, ನಾ ಏನು ಬೀಜ ಏನು ತೆಗ್ದಿಲ್ಲ ರೀ. ಈಗ ಒಳಗೆ ತುಂಬತ್ತೆ ನೋಡ್ರಿ, ತುಂಬ್ಕತ್ ನೋಡ್ರಿ ಎಲ್ಲಷ್ಟು ಮೆಣಸಿನ್ಕಾಯ್ದಾಗ ಸೀಳಿನಲ್ರಿ ಅದು ಕಟ್ ಮಾಡ್ಕೊಂಡರ್ದಾಗ ಅಷ್ಟು ತುಂಬುತ್ತೆ ನೋಡ್ರಿ. ನೋಡ್ರಿ ಈ ಥರ ತುಂಬ್ಕೋಬೇಕು ನೋಡ್ರಿ, ಮಸ್ತ್ ಬರ್ತದೆ ರೀ ಈ ಥರ ಮಾಡ್ಕೊಂಡ್ ಗೇಸಿಂದು. ನೀವು ಹಿಂಗೆ ಮಾಡ್ಕೊರಿ, ಮಸ್ತ್ ಅನಿಸ್ತದೆ ನೋಡ್ರಿ ಎಣ್ಗಾಯಿ ಮಾಡ್ಕೋದು. ಅಷ್ಟು ಒಂದೊಂದಾಗಿ ತುಂಬ್ಕೋಬೇಕು ನೋಡ್ರಿ, ಚಂದ ಅನಿಸ್ತದೆ. ನಮ್ಮ ಮನ್ಯಾಗ ಅನ್ಕಿರಿ ಹಿಂಗೆ ಇಷ್ಟಪಡ್ತಾರೆ, ಅದ್ರ ಸಲುವಾಗಿ ನಾ ಹಿಂಗೆ ಮಾಡ್ತೀನಿ ನೋಡ್ರಿ ಪಲ್ಯ ಅನ್ಕಿರಿ. ಬದ ಇವು ಮೆಣಸಿನ್ಕಾಯಿ ಇದ್ದೀವಿ ಅಂದ್ರೆ ಹಿಂಗೆ ಎಣ್ಗಾಯಿ ಮಾಡ್ಕೊಂಡ್ರೆ ಮಸ್ತ್ ಅನಿಸ್ತದೆ. ಅದ್ರ ಸಲುವಾಗಿ ನಾ ಹಿಂಗೆ ಮಾಡ್ಕೊತೀನಿ ರೀ ನಾನು. ಇವಾಗ ಗ್ಯಾಸ್ ಚಾಲು ಮಾಡ್ಗೇಸಿಂದು ಒಂದು ಕಡಾಯಿ ಇಟ್ಕೊಂಡು ನೋಡ್ರಿ. ಅದಕ್ಕೆ ಅನ್ಕಿರಿ ಎಣ್ಣೆ ಹಾಕಿಲತ್ತಿ ನೋಡ್ರಿ. ಇವಾಗ ಎಣ್ಣೆ ಕಾದ್ಮೇಲೆ ಅನ್ಕಿರಿ ಇಷ್ಟು ಸಾಸ್ವೆ ಹಾಕಿಲತ್ತೀನಿ ರೀ. ಸಾಸ್ವೆ ಹಾಕಿದ್ರೆ ಜೀರಿಗೆ ಹಾಕೈತಿ ನೋಡ್ರಿ. ಹಾಕ್ಯಂದ್ಮೇಲೆ ಅನ್ಕಿರಿ ಅದು ಚಟ್ಪಟ ಅನ್ನೋ ಟೈಮಿಗೆ ಅನ್ಕಿರಿ ಇಷ್ಟು ಹಸಿ ಕರಿಬೇವು ತೊಳ್ಕೊಂಡು ಗೇಸಿಂದ ಹಾಕ್ಯಂದೆ ನೋಡ್ರಿ. ಇವಾಗ ಹಾಕ್ಯಂದು ಗೇಸಿಂದು ಮೆಣಸಿನ್ಕಾಯಿ ಹಾಕಿಲತ್ತಿ ನೋಡ್ರಿ. ಹಸಿ ಅದಲ್ರಿ, ಹಸಿ ಸ್ವಲ್ಪ ಇದ್ದ ಸಲ ಸಿಡಿತದೆ ನೋಡ್ರಿ. ಅದ್ರ ಸ್ವಲ್ಪ ಸಾವಕಾಶ ಹಾಕ್ಯಂದು ಗೇಸಿಂದು ಚಂದ ತಿರ್ಕೋಬೇಕು ನೋಡ್ರಿ. ಎಣ್ಣೆಗೆ ಸ್ವಲ್ಪ ತಿರ್ಕೊಂಡು ಗೇಸಿಂದು ಹಸಿ ವಾಸನೆ ಹೋಗತ್ತನ ಸ್ವಲ್ಪ ತಿರ್ಕೋಬೇಕು ರೀ. ಚಂದ ತಿರ್ಸ್ಕೊಂಡು ಗೇಸಿಂದ ಈಗ ಮಸಾಲೆ ತುಂಬಿನಲ್ರಿ, ಅದ್ರ ಅದ್ರ ಸ ಅರ್ಧಾಗೆ ಅಷ್ಟು ನೀರು ಹಾಕ್ಯಂದು ಅದೆಲ್ಲ ತೊಳ್ಕೊಂಡು ಗೇಸಿಂದ ಇವಾಗ ಹಾಕ್ಯಂದಿ ನೋಡಿರಿ ಮಸಾಲೆ ನೀರು. ಬೇಕಾದ್ರೆ ಇನ್ನೂ ಸ್ವಲ್ಪ ಹಾಕ್ಯಬೋದು ರೀ ಅವು ಮೆಣಸಿನ್ಕಾಯಿ ಕುದಿಯೋ ಸಲಕ. ಇನ್ನೊಂದು ತಾಡೆನ ಹಾಕ್ಯಂದಿ ನೋಡಿರಿ. ಇಷ್ಟಾದ್ರೆ ಸಾಕು ನೋಡಿರಿ ನೀರು ಕುದಿಲಕ್ಕ ಇಷ್ಟಾದ್ರೆ ಸಾಕು ರೀ. ಇಷ್ಟ್ರದಾಗೆ ಕುದ್ತೇವೆ. ಸಣ್ಣ ಉರಿ ಇಟ್ಕೋಬೇಕು ರೀ ಇವಾಗ. ಜಾಸ್ತಿ ಉರಿ ಇದ್ರೆ ಒತ್ತತಾವ್ರಿ, ಅದ್ರ ಸಲುವಾಗಿ ಸಣ್ಣನೇ ಉರಿ ಇಟ್ಕೊಂಡು ಗೇಸಿಂದ ಮುಕ್ಕು ನೀರು ಹಾಕೈತೆ ನೋಡಿರಿ ಚಂದ ಕುದಿಯೋ ಸಲಕ. ಹಾಕ್ಯಂದು ಗೇಸಿಂದ ಮುಚ್ಚುತ್ತೆ ನೋಡಿರಿ ಇವಾಗ ಪರಾತ್ ಮುಚ್ಚಿ ಗೇಸಿಂದ ಅದು ಕುದಿಬೇಕಲ್ರಿ, ಅದ್ರ ಸಲುವಾಗಿ ಪರಾತ್ ಮುಚ್ಚಿದೆ ನೋಡಿರಿ. ತೆರ್ಕತ್ ನೋಡಿರಿ. ನೀರೆಲ್ಲ ನೀರು ಎಷ್ಟು ಹಾಕಿದೆ ನೋಡಿರಿ, ಅದು ಅಷ್ಟು ಅರ್ಧ ಗ್ಲಾಸ್ ಹಾಕಿದೆ ನೋಡಿರಿ. ಅದು ಅಷ್ಟು ನೀರೆಲ್ಲ ಬತ್ತೇವೆ ನೋಡಿರಿ. ಚಂದ ಎಣ್ಣೆ ಬಿಟ್ಟದ ನೋಡಿರಿ ಇವಾಗ. ಹಿಂಗಾದ್ರೆ ಪಲ್ಯ ಕುದ್ದದಂತ ನೋಡಿರಿ. ಇನ್ನು ಸ್ವಲ್ಪ ಮುಚ್ಚಿದ್ರಿ, ಅದ್ರ ಸಲ ಏನೋ ಮುಕ್ಕು ನೀರಿನ ಸಲಕು. ಈಗ ಅನ್ಕೇದ್ ಮತ್ತೆ ತೆರ್ಕೊಂಡು ನೋಡಿರಿ. ತೆರ್ಕೊಂಡ್ಮೇಲೆ ಅನ್ಕಿರಿ ಅಷ್ಟು ಫುಲ್ ಎಣ್ಣೆನೇ ಬಿಟ್ಟದ ನೋಡಿರಿ. ನೀರು ಅನ್ಕಿರ್ ನೀರು ಇಲ್ಲೇ ಇಲ್ಲ ನೋಡಿರಿ. ನೋಡಿರಿ ಹೆಂಗೆ ಮಸ್ತ್ ಬಂದರಿ ಪಲ್ಯ. ಹೆಂಗೆ ಮಾಡ್ಕರಿ ನೀವು ಒಂದು ಸರ್ತಿ ಟ್ರೈ ಮಾಡಿರಿ ಮನ್ಯಾಗೂ ಮಸ್ತ್ ಅನಿಸ್ತು ನೋಡಿರಿ ಪಲ್ಯ ಅನ್ಕಿರಿ ಇವಾಗ. ಈ ಥರ ನೀವು ಟ್ರೈ ಮಾಡ್ಗೇಶಿಂದ ಮಾಡಿರಿ ಮನ್ಯಾಗ, ಮಸ್ತ್ ಅನಿಸ್ತದೆ ರೀ ಎಣ್ಣೆಗಾಯಿ ಮೆಣಸಿನ್ಕಾಯಿ ಎಣ್ಣೆಗಾಯಿ ಪಲ್ಯ ಮಾಡೋದು. ಇದೊಂದು ಪಲ್ಯ ಆಯ್ತು ನೋಡಿರಿ. ಇವಾಗ ಅನ್ಕಿರು ಮತ್ತೊಂದು ಬೋಗಣಿ ಇಷ್ಟು ಎಣ್ಣೆ ಹಾಕೈತೆ ನೋಡಿರಿ. ಎಣ್ಣೆ ಹಾಕ್ಯಂಡು ಸಾಸ್ವೆ ಜೀರಿಗೆ ಹಾಕ್ಲತ್ತ ನೋಡಿರಿ. ಕಡ್ಲೆ ಹಿಟ್ಟು ಮಾಡಂದ್ರಿ ಯಜಮಾನ್ರು, ಅದ್ರ ಸಲುವಾಗಿ ಕಡಲೆ ಹಿಟ್ಟಿನ ಪಲ್ಯ ಮಾಡ್ಲತ್ತೀನಿ ರೀ. ಸಾಸ್ವೆ ಜೀರಿಗೆ ಹಾಕ್ಯಂಡು ಅದಕ್ಕೆ ಅನ್ಕಿರಿ ಇಷ್ಟು ಅರ್ಶಿಣ ಅರ್ಶಿಣದ ಹಾಕಿಬೇಕಂತ ಎಲ್ಲ ರೆಡಿ ಇಟ್ಕೊಂಡಿನಿ ರೀ. ಈಗ ಹಸಿಮೆಣ್ಸಿನ್ಕಾಯಿ ಮಿಕ್ಚರ್ಗೆ ಹಾಕಿದ್ನ ಇಟ್ಟಿನಿ ರೀ. ಟೊಮಟೊ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಗೇಸಿಂದು ಈಗ ಸಾಸ್ವೆ ಜೀರಿಗೆ ಚಟ್ಪಟ ಅನ್ನೋ ಟೈಮಿಗೆ ಕರಿಬೇವು ಹಾಕ್ಯಂಡು ಉಳ್ಳಾಗಡ್ಡಿ ಹಾಕ್ಯಂಡು ತಿರ್ಕೊಂಡು ನೋಡಿರಿ. ತಿರ್ಕೊಂಡ್ಮೇಲೆ ಸ್ವಲ್ಪ ಅದನ್ನು ಹಸಿ ವಾಸನೆ ಹೋದ್ಮೇಲೆ ಅನ್ಕಿರಿ ಟೊಮಟೊ ಹಾಕ್ಯಂದೆ ನೋಡಿರಿ. ಇವಾಗ ಟೊಮಟೊ ಹಾಕ್ಯಂಡು ಚಂದ ತಿರುಗ್ಬೇಕು ರೀ. ಇವಾಗ ಸ್ವಲ್ಪ ಮೆತ್ತಗಾದ್ಮೇಲೆ ಅನ್ಕಿರಿ ಅರ್ಶಿಣ ಪುಡಿ ಹಾಕೈತೆ ನೋಡಿರಿ. ಅರ್ಶಿಣ ಪುಡಿ ಹಾಕೋದು ಇಷ್ಟು ಉಪ್ಪು ಹಾಕೈತೆ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಲೈತೆ ನೋಡಿರಿ. ಇವಾಗ ಹಾಕ್ಯಂಡು ಚಂದ ತಿರುಗ್ಬೇಕು ರೀ. ಹಸಿಮೆಣಸಿನ್ಕಾಯಿ ಅನ್ಕಿರಿ ಸ್ವಲ್ಪ ಕುಟ್ಟು ಮಿಕ್ಚರ್ಗೆ ಹಾಕ್ಯಂದಿನಿ ರೀ. ಸ್ವಲ್ಪ ಜಾಸ್ತಿ ದಪ್ಪ ದಪ್ಪನೇ ಅದ ನೋಡಿರಿ. ಈ ಥರನೇ ಇದ್ರೆ ಚಂದ ಅನಿಸ್ತದೆ ರೀ. ನೀವು ಸಣ್ಣನು ಹಾಕ್ಯಬೋದು ರೀ, ನಾವು ಇಷ್ಟೇ ಹಾಕಿದ್ನಿ ನೋಡಿರಿ. ನಾನು ಚಂದ ತಿರುಗ್ತೀನಿ ರೀ ಎಣ್ಣೆಗೆ. ಇದನ್ನು ಸ್ವಲ್ಪ ಹಸಿ ವಾಸನೆ ಹಸಿಮೆಣ್ಸಿನ್ಕಾಯ್ದು ಹೋಗ್ಬೇಕಲ್ಲ ರೀ, ಅದ್ರ ಸಲುವಾಗಿ ತಿರ್ಕೊಂಡು ಇಷ್ಟು ನೀರು ಹಾಕ್ಯಂದಿ ನೋಡಿರಿ ತೋಡೆನೆ. ಅದು ಸ್ವಲ್ಪ ಕುದಿಲ್ಲ ಟೊಮೆಟೊ ಉಳ್ಳಾಗಡ್ಡಿ ಕುದಿಯತ್ತಾನ ಅಂತೀರಿ ಕಡಲೆ ಹಿಟ್ಟು ಜರಡಿ ಹಿಡ್ಕೊಂಡು ತೊಗೊಂಡಿನಿ ರೀ. ನಮ್ಮ ಮನ್ಯಾನು ಹೊಲ್ದಾಗ ಬೆಳಿತೀವಲ್ಲ ರೀ ಕಡ್ಲೆ, ಮನ್ಯಾಗ ಬೇಸಿಗೆ ಅನ್ಕಿರು ಬೇಸಿಗೆ ಕಾಲದಾಗ ಮನ್ಯಾಗೆ ಹೊಡ್ಕೊತಿಂದೀವಿ ರೀ ಕಡ್ಲೆ ಬೇಳೆ. ಹೊಡ್ಕೊಂಡ್ ಗೇಸಿಂದ ಗಿರಣಿದಾಗ ಬ್ಯಾಳೆ ಅನ್ಕಿರಿ ಬೀಸ್ಕೊಂಬಂದದ್ದು ಇಟ್ಟ ನೋಡಿರಿ ಕಡ್ಲೆ ಹಿಟ್ಟು. ಚಂದ ಜರಡಿ ಹಿಡ್ಕೊಂಡು ಗೇಸಿಂದ ನೀರು ಹಾಕ್ಯಂಡು ಕಲ್ಸ್ಕೊಲತ್ ನೋಡಿರಿ ಇವಾಗ.
ಚಂದ ಕಲಸಂದು ಗೀಸಿಂದು ಇದು ಕುದಿಯೋ ಟೈಮಿಗೆ ಈಗ ಹಾಕ್ತು ನೋಡಿರಿ ಕಡಲೆ ಹಿಟ್ಟು ಕಲಸಂದದ ರೆಡಿ ಮಾಡಿಟ್ಟು ನೋಡಿರಿ. ಅದು ಈಗ ಇವಾಗ ಇದಕ್ಕೆ ಹಾಕೈತೆ ನೋಡಿರಿ. ಚಂದ ಇದನ್ನು ಕುದಿಲತ್ತದ ನೋಡಿರಿ. ಕುದಿಯೋ ಟೈಮಿಗೆ ಇದು ಹಾಕೈತೆ ನೋಡಿರಿ ಕಡಲೆ ಹಿಟ್ಟು. ಚಂದ ತಿರುಗ್ಬೇಕ್ರಿ, ಗಂಟು ಇಲ್ಕಂದ್ರೆ ಗಂಟು ಗಂಟು ಅನ್ಸ್ತದ್ರಿ. ಕಡಲೆ ಹಿಟ್ಟು ಹಾಕಿದ್ಮೇಲೆ ಹಂಗೆ ತಿರುಗ್ಕೊಂತನೇ ಇರ್ಬೇಕು ರೀ, ಗಟ್ಟಿ ಆಗತ್ತನ. ಒಬ್ಬರು ನೀರು ಜಾ ಸ್ವಲ್ಪ ಅಷ್ಟೇ ಸರಿಯಾಗಿ ನೀರನ್ನು ಮಾಡ್ಕೊತಾರೆ, ಗಟ್ಟಿನೂ ಮಾಡ್ಕೊತಾರೆ. ಹಂಗೆ ಹಂಗೆ ಕಾಯಿಸಿದ್ದಾರೆ ಹಂಗೆ ಮಾಡ್ಕೊತಾರೆ. ನಮ್ಗೆ ಅನ್ಕಿರಿ ಜಾಸ್ತಿ ಗಟ್ಟಿನೂ ಇರಬಾರ್ದು, ಜಾಸ್ತಿ ಅಳಸ್ನೂ ಇರಬಾರ್ದು ರೀ. ಅಷ್ಟೇ ಸರಿಯಾಗಿ ರೆಸ್ಟ್ ಮಾಡ್ಕೊತೀನಿ ನೋಡಿರಿ ನಾನು. ಹಾಕಿದ್ಮೇಲೆ ಅನ್ಕಿರಿ ತಿರ್ಕೊಂತನೇ ಇರ್ಬೇಕು, ಇಲ್ಕಂದ್ರೆ ಗಂಟು ಗಂಟು ಅನಿಸ್ತದೆ ರೀ ಕಡ್ಲೆ ಕಡಲೆ ಹಿಟ್ಟಿನ ಪಲ್ಯ ಅನ್ಕಿರಿ ಹಿಂಗೆ ತಿರ್ಕೊಂತನೇ ಇರ್ಬೇಕು ರೀ. ಈಗ ಹಾಕಿ ನೋಡಿರಿ, ಹಾಕಿ ಅನ್ಕಿರಿ ಹಂಗೆ ತಿರುಗ್ತು ನೋಡಿರಿ ನಾನು. ಈ ಥರ ನೀವು ಕಡಲೆ ಹಿಟ್ಟಿನ ಪಲ್ಯ ಮಾಡ್ಕರಿ, ಮಸ್ತ್ ಅನಿಸ್ತದೆ ರೀ. ಇವತ್ತು ಅನ್ಕಿರಿ ಡಬ್ಬಿ ಮೆಣಸಿನ್ಕಾಯಿ ಪಲ್ಯ, ಕಡಲೆ ಹಿಟ್ಟಿನ ಪಲ್ಯ ಮಾಡೀನಿ ರೀ ನಾನು. ರೊಟ್ಟಿನೂ ಮಾಡಿದೆ ರೀ ನಾನು ಅವಾಗೆ. ಈ ಥರ ರೆಡಿ ಆಗ್ಯದ ನೋಡಿರಿ ಪಲ್ಯ. ಅನ್ಕಿರಿ ಏನು ಗಂಟೆ ಆಗಿಲ್ಲ ರೀ, ತಿರ್ಕೊಂತ ಇರ್ಬೇಕು ರೀ, ಏನು ಗಂಟು ಅನ್ಸಲ್ಲ ರೀ. ಇಷ್ಟಾದ್ರೆ ಸಾಕು ನೋಡಿರಿ ಪಲ್ಯ. ಇವತ್ತಿನ ಇಷ್ಟೇ ನೋಡಿರಿ.